ಸ್ವಲ್ಪ ಜೋರಾಗಿ.
ಇದು ಸುಮಾರು ಎಂಟುನೂರರಿಂದ ಸಾವಿರ ವರ್ಷ ಇತಿಹಾಸವುಳ್ಳಂಥ ದೇವಸ್ಥಾನ. ಇದು ಸಣ್ಣ ಗುಡಿ ಇತ್ತು. ನಮ್ಮ ಪೂರ್ವಜರಲ್ಲಿ ಮನೆಯಲ್ಲಿ ಅವರು ಆದಿ ಆದಿಶಕ್ತಿಯ ಆರಾಧಕರಾಗಿದ್ದು, ಸಂತಾನವಿಲ್ಲದೆ ಅವರು ಬಹಳ ಪೂಜೆಗಳನ್ನು ಮಾಡಿದ ಮೇಲೆ ಅವರಿಗೆ ಒಂದು ಹೆಣ್ಣು ಮಗುವನ್ನು ಒಂದು ನಾಗರು ನಾಗನು ಜನನವಾಯಿತು. ಹೀಗೆ ಸಂತಾನ ಇಲ್ಲದೆ ಇದ್ದಾಗ ಒಂದು ಹೆಣ್ಣು ಮಗುವನ್ನು ಒಂದು ನಾಗರು ಜನ್ಮ ಜನನವಾಯಿತು. ಏನಪ್ಪ ಹೀಗಾಗೋಯ್ತು, ನಾಗರು ಬಂದ್ಬಿಟ್ಲು ಅಂತ ಬಹಳ ವ್ಯಾಕುಲವಾಗಿದ್ದರು. ಆಮೇಲೆ ಹಾಗೆ ಮಗುನು ಹೆಣ್ಮಗುನು ನಾಗರು ಆಟ ಆಡ್ಕೊಂಡು ಬೆಳೀತಾ ಇದ್ರು. ಒಂದು ದಿವಸ ಅಚಾನಕ್ ಅವ್ರ ಮನೇಲಿ ಏನೋ ಕಾರ್ಯ ಆಗ್ತಾ ಇರ್ಬೇಕಾದ್ರೆ ಆ ನಾಗರು ಸುತ್ಕೊಂಡು ಮಲಗಿದ್ದ ನೋಡದೆ ಅದ್ರ ಮೇಲೆ ಅನ್ನದ ತಪ್ಪಲೆನ ಬಸ್ಸೆ ಕಿತ್ಬಿಡ್ತಾರೆ. ನಾಗರ ಕಾಲು ಕಾಲುವಾಗುತ್ತೆ. ಆಮೇಲೆ ಎಲ್ರಿಗೂ ತುಂಬ ಸಂಕಟಗಳಾಗುತ್ತೆ. ರಾತ್ರಿ ಕನಸಿನಲ್ಲಿ ನಾಗರಾಜ ಕಾಣಿಸ್ಕೊಂಡು, ನೀವೇನು ಯೋಚನೆ ಮಾಡಬೇಡಿ, ಅಚಾನಕ್ ಏನೋ ಆಗೋಗಿದೆ, ಕಾರ್ಯವಾಗಿದೆ, ಪರವಾಗಿಲ್ಲ, ನಾನು ಇಲ್ಲೇ ನೆಲೆಸ್ತೀನಿ, ನನಗೊಂದು ಗುಡಿ ಕಟ್ಟಿ, ಇನ್ನು ನನ್ನ ಅಕ್ಕ ಬೇರೆ ಯಾರೂ ಅಲ್ಲ, ಅವಳ ಆದಿಶಕ್ತಿ ರೂಪ, ಅವಳು ಮುಂದೆ ಇಲ್ಲಿ ದೇವತಾಂಬ ಅನ್ನೋ ಹೆಸರಿಂದ ಮುಂದೆ ನೆಲೆಸ್ತಾಳೆ, ಅವಳಿಗೂ ಒಂದು ಗುಡಿ ಕಟ್ಟಿ, ಮುಂದೆ ನಿಮ್ಮ ಪೀಳಿಗೆಗೆ ಆಗುವ ಸಂತಾನಗಳು ಅವರ ಪೀಳಿಗೆಗಳನ್ನೆಲ್ಲ ನಾವು ರಕ್ಷಿಸ್ತೀವಿ ಅಂತ ಅಭಯವನ್ನು ಕೊಟ್ಟು ಮಾಯವಾಗುತ್ತೆ. ಅದೇನು ಕಾರಣನೋ ಏನೋ, ಆಗ ಆಗಿಂದ ಒಂದು ಸಣ್ಣ ಗುಡಿ ಆಯಿತು ದೇವಿಗೆ, ನಾಗರಿಗೆ ಮಾತ್ರ ಏನೂ ಮಾಡೇ ಇರಲಿಲ್ಲ ಅವರು. ಇದರಿಂದ ಏನಾಗಿತ್ತು ಅಂದರೆ, ನಾಗರ ಸರ್ಪ ಹತ್ತಿ ಹನನ ಆಗಿದ್ದರಿಂದ ಈ ಬುಡಕ ನಮ್ಮನ್ನೆಲ್ಲ ಚಾಕೇನಹಳ್ಳಿ ಬುಡಕಟ್ಟಿನವರು ಅಂತಾರೆ. ಈಗ ನಮ್ಮ ಕುಟುಂಬದಲ್ಲಿ ಬುಡಕಟ್ಟಿನಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ನಾಗದೋಷ ಇದೆ. ಆಗಿಂದ ಅಚಾನಕವಾಗಿ ವಂಶ ಪಾರಂಪರ್ಯವಾಗಿ ಬರ್ತಾ ಇದೆ. ಸಾವಿರದ ಇದು ತುಂಬ ಸಣ್ಣ ಗುಡಿ ಇತ್ತು, ಯಾರೂ ಕೇಳೋರಿಲ್ಲದೆ ಕೇಳೋರಿಲ್ಲದೆ ಆಗೋಗಿತ್ತು. ಯಾಕೆಂದರೆ ಇಲ್ಲಿ ಹಿಂದೆ ನೋಡ್ಕೋತಿದ್ದವ್ರು ಎಲ್ಲ ಬಿಟ್ಟು ಹೋಗ್ಬಿಟ್ಟು, ಊರೆಲ್ಲ ಬಿಟ್ಟು ಹೋಗ್ಬಿಟ್ಟು ಇಲ್ಲಿ ಯಾರೂ ಇಲ್ಲದೆ ಅದು ಅನಾಥವಾಗಿತ್ತು. ಈ ದೇವಸ್ಥಾನ ಈ ಎಲ್ಲ ಮಹಾಕ್ಷೇತ್ರವಾಗಿ ಸದಾಶಿವ ಬ್ರಹ್ಮೇಂದ್ರಂಥ ಮಹಾಯತಿಗಳು ತಂಜಾವೂರಿನವರು ಅವರು ಬಂದು ನೋಡಿ ಒಂದು ಅಷ್ಟೋತ್ತರ ರಚಿಸಿದ್ದಾರೆ, ಹೊಗಳಿದ್ದಾರೆ. ಕರ್ನಾಟಕ ದೇಶೇ ಭುವಿ ಸುಪ್ರಸಿದ್ಧಾಂ ಜಗಜ್ಜನನೀಂ ಶ್ರೀಮತೀಂ ಕೋಮಲಾಂಗೀಂ ಚಾರುಸ್ಮಿತಾಂ ಚಂದ್ರಕಲಾವತಂತಾಂ ಶ್ರೀದೇವತಾಂಬಾಂ ಹೃದಯಭಾವಯಾಮಿ ಅಂತ ಅವರು ಹೇಳಿದ್ದಾರೆ. ಅಷ್ಟೋತ್ತರ, ಅದೇ ಅಷ್ಟೋತ್ತರ ನಾವು ಹೇಳುದು. ಈ ಪೂ ಇದಾಗಿದ್ದನ್ನು ನೋಡಿ ನಾವೇನು ಮಾಡಿದ್ವಿ, ನಮ್ಮ ಅತ್ತಿಗೆಯವರು ಪಾರ್ವತಮ್ಮ ಅಂತ ನಾನು ಬಂದು ಇಲ್ಲಿ ಸ್ಥಾಪನೆ ಮಾಡಬೇಕು, ಏನಾದ್ರು ಜೀರ್ಣೋದ್ಧಾರ ಮಾಡಬೇಕು ಅಂತ ಮಾಡಿಕೊಂಡು ಸ್ವಲ್ಪ ಸಾ ಹಣವನ್ನು ಸಂಗ್ರಹಿಸ್ತಾ ಇದ್ವಿ. ನಮಗಷ್ಟು ಚೈತನ್ಯ ಇರಲಿಲ್ಲ ಮಾಡೋಷ್ಟು. ಆಮೇಲೆ ಹಾಗೆ ಮಾಡಿ ನಮ್ಮ ಫ್ಯಾಮಿಲಿ ಅಚ್ಚಣ್ಣಯ್ಯ ಸ್ಮಾರಕ ನಿಧಿ ಅಂತ ಒಂದು ನಮ್ಮ ತಾತನ ಹೆಸರಲ್ಲಿ ಒಂದು ಟ್ರಸ್ಟ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿಯವರಿಂದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಒಂದು ಇಪ್ಪತ್ತೆರಡು ಸಾವಿರ ಮೂವತ್ತು ಸಾವಿರ ತನಕ ಮಾಡಿದ್ವಿ. ಆಮೇಲೆ ಇಲ್ಲೇ ಒಂದು ಚ ಲಕ್ಷ್ಮೀ ಮಹಾಲಕ್ಷ್ಮೀ ದೇವತಾಂಬಾ ನಿಧಿ ಅಂತ ಒಂದು ಟ್ರಸ್ಟ್ ಮಾಡಿ ಇಲ್ಲಿ ಲೋಕಲ್ನವ್ರನ್ನು ಸೇರಿಸ್ಕೊಂಡು ಮಾಡಿ ಆ ನಾವು ಕಲೆಕ್ಟ್ ಮಾಡಿದ ಇಪ್ಪತ್ತು ಸಾವಿರನ ಇಲ್ಲಿ ಮೂಲ ನಿಧಿಯಾಗಿ ತಗೊಂಡು ಶುರು ಮಾಡಿದ್ವಿ. ಎಂಬತ್ತೈದರಲ್ಲಿ ಇದನ್ನು ಶುರು ಮಾಡಿದ್ವಿ. ಕಾರಣಾಂತರಗಳಿಂದ ಮಧ್ಯೆ ನಿಂತೋಗಿತ್ತು. ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪ್ರತಿಷ್ಠಾಪನೆ ಆಯಿತು. ಈ ಪ್ರತಿಷ್ಠಾಪನೆಗೆ ನಮ್ಮ ಶಿವಗಂಗಾ ಮಠಾಧೀಶರು ಬಂದಿದ್ದರು. ಶೃಂಗೇರಿ ಜಗದ್ಗುರುಗಳ ಆಶೀರ್ವಾದ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪ್ರತಿಷ್ಠಾಪನೆ ಆಯಿತು. ಆಗ ಬರೀ ಇದೊಂದು ಮಾತ್ರ ಇತ್ತು, ಮಹಾಲಕ್ಷ್ಮಿ ದೇವತಾಂಬ ಮಾತ್ರ ಇತ್ತು. ನಾವು ಆಮೇಲೆ ಈ ನಮ್ಮ ಸ ಸರ್ಪದೋಷ ಏನಿದೆ ಅದು ನಮ್ಮೆಲ್ಲ ಕುಟುಂಬಕ್ಕೆ ಬರ್ತಾನೆ ಇದೆ. ಸುಮಾರು ಏಳ್ನೂರು ಎಂಟುನೂರು ವರ್ಷದಿಂದ ನಮಗೆ ಬರ್ತಾ ಇದೆ. ಇನ್ನು ಮುಂದೆ ನಮ್ಮ ಮರಿ ಮಕ್ಕಳ ಕಾಲಕ್ಕಾದರೂ ಇದು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಅಷ್ಟನಾಗಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಇದು ಪ್ರಪಂಚದಲ್ಲಿ ಇದೇ ಮೊದಲು ಒಂದು ಹುತ್ತವನ್ನು ಮಾಡಿ ಹುತ್ತವನ್ನು ವಾಲ್ಮೀಕವನ್ನು ನಿರ್ಮಿಸಿ ಅದರೊಳಗೆ ನಾಗಗಳನ್ನು ಪ್ರತಿಷ್ಠಾಪನೆ ಮಾಡಿರೋದು ಇದೇ ಮೊದಲು. ಇದು ಕಲ್ಲಿನಲ್ಲಿ ಹುತ್ತವನ್ನು ಕೆತ್ತಿದೆ, ಅಷ್ಟನಾಗಗಳಿವೆ. ಈ ಅಷ್ಟನಾಗಗಳು ಯಾವುದು ಅಂದರೆ ಸರ್ಪ ಸಂಸ್ಕಾರ ಮಾಡಿದಾಗ ಯಾವ ಅಷ್ಟನಾಗಗಳಿಗೆ ನಾವು ತರ್ಪಣಗಳು ಕೊಡ್ತೀವಿ ಆ ಅಷ್ಟನಾಗಗಳಿದೆ. ಇದೇ ಅಷ್ಟನಾಗಗಳು ನಿಮಗೆಲ್ಲೂ ಸಿಗೋದಿಲ್ಲ. ಹೀಗಾಗಿ ಪ್ರತಿ ವರ್ಷ ಇಲ್ಲಿ ನಾವು ಅನೇಕ ಉತ್ಸವಗಳನ್ನು ಆಚರಿಸ್ತೀವಿ. ಮೊದಲನೇದಾಗಿ ಸುಬ್ರಹ್ಮಣ್ಯ ಷಷ್ಠಿ ದಿವಸ ಸುಬ್ರಹ್ಮಣ್ಯ ಹೋಮ ಇತ್ಯಾದಿ, ನಾಗರ ಪಂಚಮಿ, ದುರ್ಗಾಷ್ಟಮಿ ಮತ್ತು ವಾರ್ಷಿಕೋತ್ಸವದಲ್ಲಿ ಚಂಡಿ ಹೋಮ ಇತ್ಯಾದಿಗಳನ್ನು ಮಾಡ್ತೀವಿ.
ಇವತ್ತಿನ.